ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಇಡ್ಲಿಗೆ ಸಾಂಬಾರು ಮಾಡ್ಕೊಳ್ತಾ ಇದ್ದೆ. ಫ್ರೆಶ್ಶಾಗಿ ಮಸಾಲೆ ಎಲ್ಲ ಹುರ್ಕೊಂಡು ಸಾಂಬಾರು ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಇಡ್ಲಿಗೆ ನೆನೆಸಿದ್ನಲ್ವ, ಅದು ಸಹ ಉಕ್ಕಿ ಬಂದಿತ್ತಿಟ್ಟು. ಈಗ ಬೇಸಿಗೆ ಆಗಿರೋದ್ರಿಂದ ಚೆನ್ನಾಗಿ ಬರುತ್ತೆ, ಉಕ್ಕು ಬರುತ್ತೆ ಹಿಟ್ಟು. ಚಳಿಗಾಲದಲ್ಲಿ ಅಷ್ಟು ಉಕ್ಕಲ್ಲ, ಇವಾಗ ಬೇಸಿಗೆ ಆಗಿರೋದ್ರಿಂದ ಚೆನ್ನಾಗಿ ಬರ್ತವೆ ಇಡ್ಲಿನೂ ಅಷ್ಟೇ, ದೋಸೆನೂ ಅಷ್ಟೇ. ಏನಕ್ಕೆ ನೆನೆಸಿರು ಚೆನ್ನಾಗಿ ಉಕ್ಕಿ ಬರುತ್ತೆ. ಈ ಕಡೆ ಒಂದು ಬಾಣಲಿ ಇಟ್ಕೊಂಡು ಒಂದೂವರೆ ಸ್ಪೂನು ಧನಿಯಾ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನು ಕಡಲೆಬೇಳೆ, ಅರ್ಧ ಸ್ಪೂನು ಉದ್ದಿನಬೇಳೆ, ಒಂದು ಚಿಕ್ಕ ಸ್ಪೂನಲ್ಲಿ ಜೀರಿಗೆ ತೊಗೊಂಡಿದ್ದೀನಿ. ಅವನ್ನೆಲ್ಲ ಹುರ್ಕೊಳ್ತಾ ಇದ್ದೀನಿ ಒಂದು ಬಾಣಲಿ ಇಟ್ಕೊಂಡು. ಇಲ್ಲಿ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಐದರಿಂದ ಆರು ಖಾರಕ್ಕೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಐದಾರು ಖಾರದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರಿಮೆಣಸು ಸಹ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅವನ್ನೆಲ್ಲ ಹುರಿದು ಫ್ರೈ ಫ್ರೈ ಮಾಡಿದ್ದಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಪೌಡ್ರು ಮಾಡ್ಕೊಳ್ಳೋಕ್ಕೆ. ಇಲ್ಲಿ ಹೆಸರುಬೇಳೆ ಸ್ವಲ್ಪ ತೊಗೊಂಡಿದ್ದೀನಿ ಮತ್ತು ತೊಗರಿಬೇಳೆನೂ ಸ್ವಲ್ಪ ತೊಗೊಂಡಿದ್ದೀನಿ. ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ, ಒಂದು ಟೊಮೊಟೊ, ಒಂದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇಡ್ಲಿಗೆ ಚೆನ್ನಾಗಿರುತ್ತೆ ಸಾಂಬಾರು. ಹಾಗಾಗಿ ಚಟ್ನಿ ಚಟ್ನಿಲೇ ತಿನ್ನಲ್ಲ, ನನ್ನ ಮಗಳಿಗೆ ಸಾಂಬಾರು ಇಷ್ಟ, ನಮ್ಮ ಮನೆಯವ್ರಿಗೆ ಚಟ್ನಿ ಸಾಂಬಾರು ಎರಡೂ ಇಷ್ಟ. ಹಾಗಾಗಿ ಎರಡೂ ಸಹ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಚಟ್ನಿಗೂ ಸಹ ಕಡಲೆ ಬೀಜ ಮತ್ತು ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವು ಸಹ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತಲ್ವ, ಹಾಗಾಗಿ ಪುದೀನ ಸ್ವಲ್ಪ, ಸ್ವಲ್ಪ ಹುಣಸೆಹಣ್ಣು, ಒಂದು ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ರುಬ್ಕೊಳ್ತೀನಿ. ಈ ಕಡೆ ಇದು ಬೆಂದಿತ್ತಲ್ವ ಬೇಳೆ ಮತ್ತು ಟೊಮೊಟೊ ಎಲ್ಲ, ಅದನ್ನು ಚೌಟಲಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ಮ್ಯಾಶ್ ಆದರೆ ಸಾಕು, ಬೇಳೆ ಹಾಗೆ ಇದ್ದರೂ ನಡೆಯುತ್ತೆ ಸಾಂಬಾರಿಗೆ. ಹಾಗಾಗಿ ಇಲ್ಲಿ ಪೌಡ್ರು ಮಾಡಿಟ್ಕೊಂಡಿರೋ ಅಂತಹ ಮಸಾಲೆನೂ ಸಹ, ಮಸಾಲೆ ಎಲ್ಲ ಪೌಡ್ರು ಮಾಡ್ಕೊಂಡಿದ್ನಲ್ವ, ಅದನ್ನು ಸಹ ಬೇಯಿಸ್ಕೊಂಡಿರ್ತೀವಲ್ಲ ಅದರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ನಾನೇನು ಸೋಡಾ ಹಾಕಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಉಪ್ಪು ಸಹ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಹಿಟ್ಟ. ಈ ಕಡೆ ಒಂದು ಬಾಣಲಿ ಇಟ್ಕೊಂಡು ಒಗ್ಗರಣೆಗೆ ಸಾಂಬಾರಿಗೆ ಸಾಸಿವೆ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಒಂದೆರಡು, ಒಂದು ಜಜ್ಜಿಟ್ಕೊಂಡಿರೋಂತಹ ಬೆಳ್ಳುಳ್ಳಿ ಮತ್ತು ಕರಿಬೇವು ಸಹ ಹಾಕ್ಕೊಂಡು ಫ್ರೈ ಆದ ನಂತರ ನಾವು ಬೇಯಿಸಿಟ್ಕೊಂಡಿರ್ತೀವಲ್ವ ಬೇಳೆ ಮತ್ತು ಪೌಡ್ರು, ಮಸಾಲೆ ಪೌಡ್ರು ಎಲ್ಲನ ಅದನ್ನು ಸಹ ಇದರೊಳಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಪುಡಿಗಳೆಲ್ಲ ಯಾವಾಗಲೂ ಮಾಡಿಸಿಕೊಂಡಿರ್ತೀವಲ್ವ, ಆರು ತಿಂಗಳಿಗೆ ವರ್ಷಕ್ಕಾಗುವಷ್ಟು, ಅದು ಫ್ರೆಶ್ ಅನಿಸಲ್ಲ. ಆಗ ಹುರ್ದು ಮಾಡ್ತೀವಲ್ವ, ಫ್ರೆಶ್ ಆಗಿರುತ್ತೆ ಪೌಡ್ರು ಮಸಾಲೆದು. ಹಾಗಾಗಿ ಸಾಂಬಾರು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿಗಾಗೋಷ್ಟು ಮಸಾಲೆನ ಹುರಿದು ಬರೀ ಸಾಂಬಾರು ಮಾಡ್ಕೊಳ್ತಾ ಇರೋದು. ಈ ಕಡೆ ಸಾಂಬಾರು ಸಹ ರೆಡಿ ಆಯಿತು, ಕುದ್ದಿದ್ದಾಯಿತು. ಈ ಕಡೆ ಇಡ್ಲಿಗೂ ಸಹ ಇಟ್ಕೊಂಡಿದ್ದೆ, ಚೆನ್ನಾಗಿ ಬಂದಿತ್ತು. ಮಾಮೂಲಿ ರೇಷನ್ ಅಕ್ಕಿಲೇ ಇಡ್ಲಿ ಮಾಡ್ಕೊಳ್ಳೋದು. ಈ ರವೆ ಇದರಲ್ಲಿ ಮಾಡಿದ್ರೆ ರವೆ ನೆನೆಸ್ಬಿಟ್ಟು ಮಾಡ್ತಾರಲ್ವ ರವೆ ಇಡ್ಲಿ, ಅದಕ್ಕೆ ಚೆನ್ನಾಗಿರುತ್ತೆ ಈ ಥರ ಸಾಂಬಾರು. ಈ ಇಡ್ಲಿಗಿಂತ ಚೆನ್ನಾಗಿ ಬಂದಿತ್ತು ಇಡ್ಲಿನೂ ಅಷ್ಟೇ, ಮತ್ತು ಸ್ಮೂತಾಗಿ ಸಾಂಬಾರು ಮತ್ತು ಚಟ್ನಿನೂ ಸಹ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಇದಾಯಿತು friends. Thank you for watching. Thank you.